ಯೇಸು ಸ್ವಾಮಿ ಈ ಲೋಕದಲ್ಲಿ ಬಂದು ದೀಕ್ಷಾಸ್ನಾನವನ್ನು ಪಡೆದುಕೊಳ್ತಾರೆ.
ನಾನು ಸತ್ಯವೇದವನ್ನು ಓದ್ಬೇಕಾದ್ರೆ ಒಂದನೇ ತಿಮೋತಿ ಒಂದನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಏಕ ದೇವರಿಗೆ ಅಂತ ಬರೆಯಲ್ಪಟ್ಟಿದೆ.
ಒಂದು ದೃಷ್ಟಿಯಲ್ಲಿ ನೋಡೋದಾದ್ರೆ ಅನೇಕ ಇವಾಗ ಜನರು ಓದೋದಾದ್ರೆ ಓದೋದು ಕೂಡ ಹಾಗೇ ಇದೆ. ಏನಂತಂದ್ರೆ ಮೂರು ದೇವರಿದ್ದಾರೆ ಎಂಬ ಎಂಬುದಾಗಿನೇ ಓದ್ತಾರೆ.
ಪರಲೋಕದಲ್ಲಿ ಯಾರಿದ್ರು?
ತಂದೆ ಇದ್ದಾರೆ, ಮಗ ಇದ್ದಾರೆ.
ಭೂಲೋಕದಲ್ಲಿ ಯಾರಿದ್ರು?
Praise the Lord brothers and sisters. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರೂ ವಂದಿಸೋನಾಗಿದ್ದೇನೆ. ಸತ್ಯವೇದ ವಾಕ್ಯಗಳನ್ನು ವಿಚಾರ ಮಾಡಿ ಆ ವಾಕ್ಯದ ವಿವರಗಳನ್ನು ತಿಳಿದುಕೊಂಡು ಸತ್ಯದಲ್ಲಿ ನೆಲೆಗೊಳ್ಳೋಣ. ಈ ದಿನ ದೇವ ಸೇವಕರಾದ ಸಹೋದರ ಶ್ರೀನಿವಾಸ್ ಮತ್ತು ಸಹೋದರ ಮೈಕಲ್ ರವರು ನಮ್ಮೊಂದಿಗಿದ್ದಾರೆ. ಇಂದಿನ ಸಂಚಿಕೆ ಮತ್ತಾಯ ಮೂರನೇ ಅಧ್ಯಾಯ ಹದಿನಾರು ಮತ್ತು ಹದಿನೇಳು ವಾಕ್ಯದಲ್ಲಿ ಇರುವಂತಹ ರಹಸ್ಯವನ್ನ ತಿಳಿದುಕೊಳ್ಳೋಣ. ಕಳೆದ ಸಂಚಿಕೆಯಲ್ಲಿ ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿರುವಂತಹ ರಹಸ್ಯಗಳನ್ನ ತಿಳಿದುಕೊಂಡೆವು. ಈ ಸಂಚಿಕೆಯಲ್ಲಿ ವಾಕ್ಯದಲ್ಲಿರುವಂತಹ ರಹಸ್ಯಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಆಮೇಲೆ.
Praise Lord brothers and sisters, Yesu ಕ್ರಿಸ್ತ ನಾಮದಲ್ಲಿ ನಿಮಗೆ ನಾವು ವಂದನೆಯನ್ನು ಸಲ್ಲಿಸ್ತೇನೆ. Praise Lord brother.
Praise Lord brother, praise Lord brothers, praise Lord sisters. ಹೇಳಿ ಬ್ರದರ್.
ಆ ಏನಂತಂದ್ರೆ ಹಿಂದಿನ ಭಾಗದಲ್ಲಿ ಅನೇಕ ವಾಕ್ಯದಲ್ಲಿ ನಮ್ಗೆ ಅರ್ಥವನ್ನು ಕೊಟ್ಟಿದ್ರಿ ನೀವು. ಸೊ ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ಇಪ್ಪತ್ತಾರನೇ ವರ್ಷದ ಪ್ರಕಾರ ದೇವರು ಒಬ್ಬನೇ ಎಂಬುದಾಗಿ ನಮ್ಗೆ ತಿಳಿಸ್ಕೊಟ್ಟಿದ್ರಿ. ಅದಕ್ಕಾಗಿ ನನಗೆ ತುಂಬಾ ಉಪಯೋಗ ಆಯ್ತು. ಅದನ್ನ ದೇವ್ರ ನಾಮಕ್ಕೆ ಸ್ತೋತ್ರ.
ದೇವ್ರ ನಾಮ ಸ್ತೋತ್ರ.
ಆ ಈ ದಿನದಲ್ಲಿ ಏನಂತಂದ್ರೆ ಯೇಸು ಸ್ವಾಮಿ ಈ ಲೋಕದಲ್ಲಿ ಬಂದು ದೀಕ್ಷಾಸ್ನಾನವನ್ನು ಪಡೆದುಕೊಳ್ತಾರೆ. ತೆಗೆದುಕೊಳ್ಳುವಾಗ ಅಲ್ಲೇನಾಗುತ್ತೆ ಅಂತಂದ್ರೆ ಪರಲೋಕದಿಂದ ಒಂದು ವಾಯ್ಸ್ ಏನಾಗುತ್ತೆ ಈ ಲೋಕಕ್ಕೆ, ಅಂದ್ರೆ ಯೇಸು ಸ್ವಾಮಿ ಎದ್ದು ಬರುವಾಗ ಅಲ್ಲಿ ಈತನ ನನ್ನ ಪ್ರಿಯನಾದ ಮಗನು, ಈತನನ್ನು ಮೆಚ್ಚಿದ್ದೇನೆ ಆ ಅಂತ ಅಲ್ಲಿ ಹೇಳ್ತಾರೆ ಬ್ರದರ್. ಅದಕ್ಕೆ ಆ ಏನ್ ಹೇಳ್ತೀರಾ ಬ್ರದರ್?
ಖಂಡಿತ ಬ್ರದರ್, ವಾಕ್ಯವನ್ನು ಓದಿ ವಾಕ್ಯದ ಅರ್ಥಗಳನ್ನ ನಾವು ದೇವರ ಆತ್ಮ ಮುಖಾಂತರವಾಗಿ ತಿಳ್ಕೊಳ್ಳೋಣ. ತುಂಬಾ ಸಂತೋಷ. ದೇವರು ಇವತ್ತು ನಮ್ಮನ್ನು ಒಟ್ಟಾಗೂಡಿಸಿ ವಾಕ್ಯದ ರಹಸ್ಯಗಳನ್ನು ತಿಳಿಸ್ಕೊಡ್ಲಿಕ್ಕೆ ಸಹಾಯ ಮಾಡೋದಕ್ಕಾಗಿ ದೇವರಿಗೆ ನಾನು ಕೃತಜ್ಞತೆ ಸಲ್ಲಿಸುವನಾಗಿದ್ದೇನೆ. ಈ ವಿಡಿಯೋ ಮುಖಾಂತರವಾಗಿ ಕೇಳುವ ಒಂದು ಪ್ರಶ್ನೆ ಇದೆ ಬ್ರದರ್. ಏನಂದ್ರೆ, ಇವತ್ತಿನ ದಿನಗಳಲ್ಲಿ ಅನೇಕರು ಈ ಸತ್ಯವೇದನ ಓದ್ಬೇಕಾದ್ರೆ ಯಾವ ರೀತಿಯಾಗಿ ಅರ್ಥ ಮಾಡ್ಕೊಳ್ತಾರೆ ಅಂದ್ರೆ, ಮತ್ತಾಯನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರು ಹದಿನೇಳು ವಾಕ್ಯದಲ್ಲಿ ಬರೆಯಲ್ಪಟ್ಟಿರೋ ಪ್ರಕಾರ ಮೂರು ವ್ಯಕ್ತಿತ್ವಗಳು ಅಥವಾ ಮೂರು ದೇವರುಗಳು ಕಾಣಿಸ್ತಾರೆ ಅನ್ನೋ ರೀತಿಯಲ್ಲಿ ಇದು ಟ್ರಿನಿಟಿ ಇರ್ಬೋದು, ತ್ರಯಕ ಇರ್ಬೋದು ಎಂಬುದನ್ನು ತೆಗೆದುಕೊಳ್ತಾರೆ. ಆದ್ರೆ ನಾನು ಸತ್ಯವೇದವನ್ನು ಓದ್ಬೇಕಾದ್ರೆ ಒಂದನೇ ತಿಮೋತಿ ಒಂದನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಏಕ ದೇವರಿಗೆ ಅಂತ ಬರೆಯಲ್ಪಟ್ಟಿದೆ. ಸೊ ಆ ಏಕ ದೇವರು ಒಂದನೇ ಕೊರಿಂಥ ಹನ್ನೆರಡನೇ ಅಧ್ಯಾಯ ಆರನೇ ವಚನದಲ್ಲಿ ಸರ್ವರಲ್ಲಿಯೂ ಸರ್ವ ಕಾರ್ಯಗಳನ್ನು ಸಾಧಿಸುವ ದೇವರು ಒಬ್ಬನೇ ಎಂಬುದಾಗಿ, ಎಲ್ಲಾ ಕಾರ್ಯಗಳನ್ನು ನಡೆಸಿರುವಂತ ದೇವರು ಒಬ್ಬನೇ ಎಂಬುದಾಗಿ ತೆಗೆದುಕೊಳ್ತೀವಿ. ಸೊ ಇವತ್ತು ಒಬ್ಬನೇ ದೇವರು ಅನೇಕ ಕಾರ್ಯಗಳನ್ನು ಮಾಡಿದ್ದಾನೆ ಎಂಬುದಾಗಿ ಗಮನಿಸಿ ನಾವು ಸತ್ಯವೇದ ಓದೋದಾದ್ರೆ ನಮಗೆ ಆದಿ ಕಾಂಡದಿಂದ ಪ್ರಕಟಣೆವರೆಗೂ ಒಬ್ಬನೇ ದೇವರು.
ಸರಿ ಬ್ರದರ್.
ಆದ್ರೆ ನಾವು ಕಾರ್ಯಗಳನ್ನು ಮುಂದಿಟ್ಟು ದೇವರನ್ನು ಹುಡ್ಕೊಳ್ಳೋದಾದ್ರೆ ಒಂದೊಂದು ಕೆಲ್ಸಕ್ಕೂ ಒಬ್ಬೊಬ್ಬ ದೇವರಾಗ್ಬಿಡ್ತಾರೆ ಬ್ರದರ್. ಸೊ ಅದರಿಂದ ನಾವು ಗಮನಿಸ್ಬೇಕಾಗಿತ್ತು, ದೇವರು ಒಬ್ಬನೇ. ಈ ಎಲ್ಲಾ ಕಾರ್ಯಗಳು ಹೇಗ್ ಮಾಡಿರ್ಬೋದು, ಹೇಗ್ ನಡೆಸಿರ್ಬೋದು ದೇವರು ಅನ್ನುವಂಥದ್ದನ್ನ ನಾವು ತಿಳ್ಕೋಬೇಕು. ಈಗ ಗಮನಿಸೋಣ, ಮತ್ತಾಯನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ವಚನ ಹದಿನಾರರಿಂದ ಹದಿನೇಳು. ಯೇಸು ಸ್ನಾನಮಾಡಿಸಿಕೊಂಡ ಕೂಡಲೇ ನೀರಿನಿಂದ ಮೇಲಕ್ಕೆ ಬರಲು ಇಗೋ, ಆತನಿಗೆ ಆಕಾಶವು ತೆರೆಯಿತು ಮತ್ತು ದೇವರ ಆತ್ಮ ಪಾರಿವಾಳದ ಹಾಗೆ ಇಳಿದು ತನ್ನ ಮೇಲೆ ಬರುವುದನ್ನು ಕಂಡೆನು. ಆಗ ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನನ್ನು ನಾನು ಮೆಚ್ಚಿದ್ದೇನೆ ಎಂದು ಆಕಾಶವಾಣಿ ಆಯಿತು. ಆಮೇನ್.
ಆಮೇಲೆ
ಇಲ್ಲಿ ವಾಕ್ಯ ಬರೆಯಲ್ಪಟ್ಟಿದೆ, ಯೇಸು ಕ್ರಿಸ್ತ ದೀಕ್ಷೆಯನ್ನು ತೆಗೆದುಕೊಳ್ಳುವಾಗ ಆಕಾಶದ ಒಂದು ವಾಣಿ ಆಗ್ತಾ ಇದೆ, ಪವಿತ್ರ ಆತ್ಮನು ಪಾರಿವಾಳದಾಗಿ ಇಳಿದು ಬರ್ತಿದ್ದಾನೆ. ಹೌದಲ್ಲ?
ಹೌದು ಹೌದು.
ಇದನ್ನ ಏನಂತ ತಿಳ್ಕೊಬೇಕು ಬ್ರದರ್? ಇವಾಗ ನಿಮ್ಮ ಒಂದು ಆಲೋಚನೆ ಪ್ರಕಾರ, ಇವತ್ತಿನ ಉಪದೇಶದ ಪ್ರಕಾರ ಏನಂತ ತಗೋಬೇಕು ನಾವಿದು
ಇದನ್ನ ಮೂರ್ ಮೂರ್ ರೀತಿಯಲ್ಲಿ ಮೂರ್ ಜನ ಇದ್ದಾರೆ ಅಂತ ತಿಳ್ಕೊಬೇಕು.
ಅಲ್ವಾ?
ಹೌದು ಬ್ರದರ್.
ನಾನು ಕಳೆದ ಭಾಗದಲ್ಲಿ ನಿಮ್ಮ ಸಂಗಡ ಮಾತಾಡಬೇಕಾದ್ರೆ ಒಂದು ವಾಕ್ಯನ ಉಲ್ಲೇಖ ಮಾಡಿದೆ. ಮಾರ್ಕ ಹನ್ನೆರಡನೇದು ಮೂವತ್ತನೇ ವಚನದಲ್ಲಿ ನಿಮ್ಮ ಬುದ್ಧಿಯಿಂದ ದೇವರು ಒಬ್ಬನೇ ಎಂಬುದಾಗಿ ತಿಳ್ಕೋಬೇಕು ಅಂತ. ಅಂದ್ರೆ ನಮ್ಮ ತಲೆಯಲ್ಲಿ ಮೂರು ಅಂತ ಯೋಚನೆ ಮಾಡಬಾರ್ದಂತೆ, ಒಬ್ಬನೇ ದೇವರು ಎಂಬುದಾಗಿ ಯೋಚನೆ ಮಾಡ್ಬೇಕು. ಆದ್ರೆ ಇವತ್ತು ಈ ವಾಕ್ಯವನ್ನು ತೋರಿಸಿ ಅಥವಾ ಈ ವಾಕ್ಯ ತಿಳ್ಕೊಂಡು ಅನೇಕ ಉಪದೇಶ ಹೇಗಿದೆ ಅಂದ್ರೆ ಮೂರಿರ್ಬೋದು, ಮೂರು ವ್ಯಕ್ತಿತ್ವಗಳು ಇದೆ ಎಂಬ ರೀತಿಯಲ್ಲಿ ಇದೆ. ಬಟ್ ಆದ್ರೆ ಇಲ್ಲಿ ಒಬ್ಬನೇ ದೇವರು ಆ ಎಲ್ಲಾ ಕಾರ್ಯಗಳನ್ನು ಮಾಡಿದ್ದಾರೆ. ಇನ್ನೊಂದು ಇಂಪಾರ್ಟೆಂಟ್ ನಾವು ತಿಳ್ಕೊಬೇಕಾಗಿರುವಂತದ್ದು, ಇಲ್ಲಿ ತ್ರಯೇಕ ಇದೆ ಅಥವಾ ಟ್ರಿನಿಟಿ ಇದೆ ಎಂಬುದಕ್ಕೋಸ್ಕರ ಇಲ್ಲಿ ವಾಕ್ಯ ಬರ್ದಿಲ್ಲ ಬ್ರದರ್.
ಸರಿ ಬ್ರದರ್.
ಎರಡನೇದಾಗಿ ಈ ಸತ್ಯವೇದ ಹೇಗೆ ತಿಳ್ಕೊಬೇಕು ಅಂದ್ರೆ, ಅನೇಕರು ಉಪದೇಶ ಮಾಡ್ತಾರೆ, ಅನೇಕರು ಪದ ಬಳಕೆ ಮಾಡ್ತಾರೆ. ಏನಂದ್ರೆ ಸತ್ಯವೇದವನ್ನು ಯಾಕೆ ಬರೆದ್ರು, ಯಾರಿಗ್ ಬರೆದ್ರು, ಯಾವ ಸಮಯದಲ್ಲಿ ಬರೆದ್ರು ಅಂತ. ಅದನ್ನ ಉಪದೇಶ ಮಾಡುವಾಗ ಮಾತ್ರ ಅದರ ಪದ ಬಳಕೆ ಮಾಡೋದಲ್ಲ, ಉಪದೇಶ ಕೇಳುವಾಗಲೂ ಕೂಡ ಅದನ್ನ ತಗೊಳ್ಬೇಕು.
ಸರಿ ಬ್ರದರ್.
ಇವಾಗ ನಾನು ಹಳೆ ಒಡಂಬಡಿಕೆ ಒಂದು ವಚನ ಹೇಳ್ತೀನಿ ನಿಮ್ಗೆ, ನಾನಲ್ಲದೆ ನಿಮಗೆ ಬೇರೆ ದೇವರುಗಳು ಇರಬಾರ್ದು ಅಂತ.
ಹೌದು ಬ್ರದರ್.
ಕೆಲವು ಉಪದೇಶ ಹೇಗಿದೆ ಅದಕ್ಕೆ ಅಂದ್ರೆ, ಅದು ಅನ್ಯ ದೇವರುಗಳನ್ನು ಮಾಡ್ಕೋಬಾರ್ದು ಅಂತ ಬರ್ದಿದೆ. ಅಲ್ಲಿ ಕೆಳಗೆ ಮೇಲೆ ವಾಕ್ಯಗಳನ್ನು ಸೇರಿಸಿ ಓದಿ ನೀವು. ಆ ವಾಕ್ಯ ಒಂದನ್ನೇ ಇಟ್ಕೋಬಾರ್ದು, ಕೆಳಗೆ ಮೇಲೆಗೆ ಓದ್ಬೇಕು, ಆಗ ನಿಮ್ಗೆ ಅರ್ಥ ಆಗುತ್ತೆ. ಬೇರೆ ಅನ್ಯ ದೇವರುಗಳನ್ನು ಮಾಡ್ಕೋಬಾರ್ದು, ದೇವರು ಒಬ್ಬನೇ ಅಂತ ಹೇಳ್ತಾರೆ.
ಸರಿ ಬ್ರದರ್.
ಈ ವಾಕ್ಯ ಉಪದೇಶ ಮಾಡ್ಬೇಕಾದ್ರೆ, ಅಂದ್ರೆ ಮತ್ತಾಯ ಮೂರನೇದು ಹದಿನಾರು ಹದಿನೇಳು ಉಪದೇಶ ಮಾಡ್ಬೇಕಾದ್ರೆ ಇಲ್ಲಿ ಟ್ರಿನಿಟಿ ಇದೆ, ತ್ರಯೇಕ ಇದೆ ಅಂತ. ಆದ್ರೆ ಇದಕ್ಕೂ ಕೂಡ ವಾಕ್ಯ ಎಲ್ಲಾದ್ರೂ ಬರೆಯಲ್ಪಟ್ಟಿರ್ತಾವಲ್ವಾ, ಆ ವಾಕ್ಯ ಹುಡುಕ್ಬೇಕಲ್ವಾ?
ಹೌದು ಬ್ರದರ್.
ಸರಿ, ಈಗ ಮೊದಲನೇದಾಗಿ ಯೇಸು ಕ್ರಿಸ್ತ ದೀಕ್ಷೆಯನ್ನು ತಗೋಬೇಕಾದ್ರೆ ಎಲ್ಲಿದ್ದಾರೆ?
ಈ ಲೋಕದಲ್ಲಿ ಇದ್ದಾರೆ.
ಭೂಮಿ ಮೇಲಿದ್ದಾರೆ.
ಹೌದು ಹೌದು.
ಇದು ಭೂಮಿ ಮೇಲೆ ನಿಂತ್ಕೊಳ್ಳುವಂತ ಮಾತು. ಪರಲೋಕದಲ್ಲಿ ಇದ್ದಾರೆ ಅಲ್ವಾ?
ದೇವರಿದ್ದಾರೆ, ತಂದೆ ಇದ್ದಾರೆ.
ಸೊ ಪರಲೋಕದಲ್ಲಿ ತಂದೆ ಇದ್ದಾರೆ, ಭೂಲೋಕದಲ್ಲಿ ಮಗ ಇದ್ದಾರೆ.
ಹೌದು.
ಮೇಲ್ಗಡೆ ಮಗ ಇಲ್ವಾ ಪರಲೋಕದಲ್ಲಿ?
ಇಲ್ಲ.
ಕೆಳಗಡೆ ಮಾತ್ರ ಇದ್ದಾರೆ ಅಲ್ವಾ?
ಹೌದು.
ಸರಿ, ಒಂದು ವಾಕ್ಯ ಗಮನಿಸೋಣ. ಯೋಹಾನ ಮೂರನೇ ಅಧ್ಯಾಯ ಹದಿಮೂರನೇ ವಚನ. ಸೊ ಇದು ನಾನು ಕಿಂಗ್ ಜೇಮ್ಸ್ ಇಂದ ಓದ್ತಾ ಇದ್ದೇನೆ ಬ್ರದರ್, ಅಂದ್ರೆ ಕನ್ನಡದಲ್ಲಿ ಪವಿತ್ರ ಬೈಬಲ್.
ಸರಿ ಬ್ರದರ್.
ಪರಲೋಕದಿಂದ ಇಳಿದು ಬಂದಾತನೇ, ಅಂದರೆ ಪರಲೋಕದಲ್ಲಿರುವ ಮನುಷ್ಯ ಕುಮಾರನೇ ಹೊರತು ಯಾವನು ಪರಲೋಕಕ್ಕೆ ಏರಿ ಹೋದವನಲ್ಲ. ಆಮೇನ್.
ಆಮೇಲೆ
ಸ್ಪಷ್ಟ ನೋಡಿ ಬ್ರದರ್, ಇದು ಇದು ಕಿಂಗ್ ಜೇಮ್ಸ್ ಇಂದ ಓದಿರೋದು. ವಾಕ್ಯ ಹೇಳ್ತಾ ಇದೆ, ಪರಲೋಕದಿಂದ ಇಳಿದು ಬಂದಾತನೇ ಅಂದರೆ ಪರಲೋಕದಲ್ಲಿರುವಾತನೇ ಅಂತ. ಸೊ ಭೂಮಿಯಲ್ಲಿ ಇದ್ದುಕೊಂಡು ಪರಲೋಕದಲ್ಲೂ ಇದ್ದಾನೆ, ಭೂಲೋಕದಲ್ಲೂ ಇದ್ದಾನೆ ಅಂತ ಈ ವಾಕ್ಯ ಹೇಳ್ತಾ ಇದೆ.
ಸರಿ ಬ್ರದರ್.
ಸೊ ಈಗ ನೀವೇ ಹೇಳಿದ್ರಿ ಪರಲೋಕದಲ್ಲಿ ಯಾರಾದ್ರೆ ತಂದೆ ಇದ್ದಾರೆ, ಮಗ ಇಲ್ಲ ಅಂತ. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ನಾನು ಪರಲೋಕದಲ್ಲೂ ಇದ್ದೀನಿ, ಭೂಮಿಲಿ ಇದ್ದೀನಿ ಅಂತ. ಯಾವ ಸತ್ಯ ಬ್ರದರ್?
ಒಂದು ದೃಷ್ಟಿಲಿ ನೋಡೋದಾದ್ರೆ ಅನೇಕ ಇವಾಗ ಜನರು ಓದೋದಾದ್ರೆ ಓದೋದು ಕೂಡ ಹಾಗೇ ಇದೆ. ಏನಂತಂದ್ರೆ ಮೂರು ದೇವರಿದ್ದಾರೆ ಎಂಬ ಎಂಬುದಾಗಿನೇ ಓದ್ತಾರೆ. ಸೊ ಹಾಗೆ ನಾವು ಅರ್ಥ ಮಾಡ್ಕೊಂಡಿರೋದು ಹಾಗೆ ಇದೆ ಬ್ರದರ್.
ಖಂಡಿತವಾಗಿಯೂ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿರೋ ಪ್ರಕಾರ ಅವಾಗ ನಾನು ಹೇಳ್ದೆ ನಿಮ್ಗೆ, ಏಕ ದೇವರು ಅನೇಕ ಕಾರ್ಯಗಳು ಮಾಡಿದ್ದಾನೆ ಅಂದ್ರೆ ಅನೇಕ ಕಾರ್ಯ ಮಾಡಿದ್ದಾರೆ. ಸೊ ಆ ರೀತಿ ನಾವು ವಾಕ್ಯ ತಗೋಬೇಕು. ಈಗ ಯೇಸು ಕ್ರಿಸ್ತರು ಭೂಲೋಕದಲ್ಲಿದ್ದಾರೆ, ಪರಲೋಕದಲ್ಲಿದ್ದಾರೆ ಈ ವಾಕ್ಯ ಹೇಳ್ತಾರೆ.
ಸರಿ ಬ್ರದರ್.
ಸೊ ಈಗ ಎರಡನೇದಾಗಿ ಪಾರಿವಾಳದ ಹಾಗೆ ಯಾಕೆ ಇಳಿದು ಬಂತು, ಅಲ್ಲಿ ಬರುವಂತ ಉದ್ದೇಶ ಏನಾಗಿತ್ತು ಅನ್ನುವಂಥದ್ದನ್ನು ವಾಕ್ಯ ಗಮನಿಸೋಣ.
ಸರಿ ಬ್ರದರ್.
ಅದಕ್ಕೆ ವಾಕ್ಯ ಯೋಹಾನ ಒಂದನೇ ಅಧ್ಯಾಯ ವಚನ ಮೂವತ್ತ್ ಮೂರಿಂದ ಮೂವತ್ನಾಲ್ಕು. ನನಗೂ ಆತನ ಗುರುತಿರಲಿಲ್ಲ, ಆದರೆ ನೀರಿನ ಸ್ನಾನವನ್ನು ಮಾಡಿಸುವುದಕ್ಕೆ ನನ್ನನ್ನು ಕಳುಹಿಸಿದಾತನು ಯಾವನ ಮೇಲೆ ಆತ್ಮವು ಇಳಿದು ಬಂದು ಇರುವುದನ್ನು ನೀನು ನೋಡುವೆಯೋ ಆತನೇ ಪವಿತ್ರಾತ್ಮ ಸ್ನಾನವನ್ನು ಕೊಡುವನು ಎಂದು ತಾನೇ ನನಗೆ ಹೇಳಿದನು. ನಾನು ಅದನ್ನು ನೋಡಿ ಈತನೇ ದೇವಕುಮಾರನೆಂದು ಸಾಕ್ಷಿ ಕೊಟ್ಟಿದ್ದೇನೆ ಅಂದನು. ಆಮೇನ್. ಈ ವಾಕ್ಯನ ಸ್ಪಷ್ಟವಾಗಿ ಗಮನಿಸಬೇಕಾದ್ರೆ ಯೋಹಾನನು ಸಾಕ್ಷಿ ಕೊಡ್ತಿದ್ದಾನೆ. ದೀಕ್ಷಾ ಸ್ನಾನ ಕೊಟ್ಟು ಒಂದು ಊರಿನ ಇರ್ಬೇಕಾದ್ರೆ ಯೇಸು ಕ್ರಿಸ್ತ ಆ ಹಾದಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ.
ಸರಿ ಬ್ರದರ್.
ಆಗ ಯೋಹಾನ್ ಹೇಳ್ತಾನೆ, ಈಗೋ ಯಜ್ಞಕ್ಕೆ ನೇಮಿಸಿದ ಕುರಿಮರಿ, ನನಗೂ ಆತನ ಗೊತ್ತಿರ್ಲಿಲ್ಲ. ನೀನು ದೀಕ್ಷಾ ಸ್ನಾನ ಕೊಡಬೇಕಾದ್ರೆ ಯಾರ ಮೇಲೆ ಪಾರಿವಾಳದ ಹಾಗೆ ಪವಿತ್ರಾತ್ಮ ಇಳಿದು ಬರ್ತಾರೋ ಅವನೇ ದೇವಕುಮಾರನು ಎಂಬುದಾಗಿ ತಿಳ್ಕೋಬೇಕು ಎಂಬುದಾಗಿ ಪದ ಬಳಕೆ ಮಾಡಿದೆ.
Okay brother.
ಅರ್ಥ ಮಾಡ್ಕೊಳ್ಳಿ. ಈಗ ಪಾರಿವಾಳದಾಗ ಇಳಿದು ಬಂದಿರೋದು ಯಾತಕ್ಕೋಸ್ಕರ?
ಅಂದ್ರೆ ಯೋಹಾನನಿಗೆ ಆ ತೋರ್ಸಕ್ಕೋಸ್ಕರ ಆ ರೀತಿ ಆ ಆತನ ಇಳಿದು ಬಂದಿದ್ದು, ಆತನ ದೇವ್ರು ಹೇಳಿದ್ದು,
ಯಾರು ಹೇಳ್ತಾರುವಂಥದ್ದು? ಸತ್ಯವೇದ ಹೇಳ್ತಾ ಇರುವಂತದ್ದ?
ಸತ್ಯವೇ ಹೇಳ್ತಾ ಇರುವಂತದ್ದು.
ಹ್ಮ್. ಇವಾಗ ಒಂದು. ಎರಡನೇದು, ದೀಕ್ಷಾ ಸ್ನಾನ ತಗೊಳ್ಕೊಳ್ಳುವಂತ ಸಮಯದಲ್ಲಿ ಯೇಸು ಕ್ರಿಸ್ತರು ಪರಲೋಕದಲ್ಲಿ ಯಾರಿದ್ರು, ಭೂಲೋಕದಲ್ಲಿ ಯಾರಿದ್ರು?
ತಂದೆ ಇದ್ರು, ಮಗ ಇದ್ರು,
ಈ ವಾಕ್ಯ ಏನ್ ಹೇಳ್ತಿದೆ? ಪರಲೋಕದಲ್ಲೂ ಇದ್ದೀನಿ, ಭೂಲೋಕದಲ್ಲೂ ಇದ್ದೀನಿ.
ಹೋಗ್ತಾರೆ ಇದ್ದೀನಿ,
ಸೊ ಎರಡು ಕಾರ್ಯಗಳು ಏನ್ ಸೂಚಿಸ್ತಾ ಇದೆ ಇವಾಗ? ಅಲ್ಲಿರೋರು ಒಬ್ರೇ, ಇಲ್ಲಿರೋರು ಒಬ್ರೇ ಅಂತ.
ಇಲ್ಲಿರೋದು ಒಬ್ಬೇ.
ಅಂದ್ರೆ ಒಬ್ಬನೇ ದೇವರು ಪರಲೋಕದಲ್ಲಿ ಇರ್ಬೋದು, ಭೂಲೋಕದಲ್ಲಿ ಇರ್ಬೋದು. ಒಂದು. ಎರಡನೇದು, ಅನೇಕರು ಹೇಳುವ ರೀತಿಯಲ್ಲಿ ಪಾರಿವಾಳದಾಗಿ ಇಳಿದು ಬಂದಿರುವಂತದ್ದು ಟ್ರಿನಿಟಿ ಸೂಚಿಸೋಕಲ್ಲ, ಅದು ಸೂಚನೆ ಯಾರಿಗೆ? ಯೋಹಾನನಿಗೆ ಮಾತ್ರ.
ಸರಿ ಬ್ರದರ್, ನೀವ್ ಹೇಳೋದು ಸರಿ. ಆದ್ರೆ ಪರಲೋಕದಿಂದ ಯಾಕೋಸ್ಕರ ಯಾಕೆ ಮಾತಾಡ್ಬೇಕಾಯ್ತು ಬ್ರದರ್?
ಖಂಡಿತ ಗೊತ್ತಾ. ಹಳೆ ಒಡಂಬಡಿಕೆ ಪ್ರಕಾರ ದೇವರು ಎಲ್ಲಿಂದ ಮಾತಾಡ್ತಾ ಇದ್ರು
ಆಕಾಶದಿಂದ ಮಾತನಾಡ್ತಾ ಇದ್ರು.
ಅಲ್ವಾ?
ಹೌದು
ಸೊ ಯಹೂದ್ಯರಿಗೆ ನಾವು ನೋಡೋದಾದ್ರೆ ಸೀನಾಯಿ ಬೆಟ್ಟದಲ್ಲೂ ಕೂಡ ಎಲ್ಲಿಂದ ಮಾತಾಡಿದ್ದು?
ಹೌದು, ಆಕಾಶದಿಂದ ಮಾತಾಡ್ತಾ ಇದ್ರು.
ಮಾತಾಡ್ತಾರೆ. ಈಗ ಪೌಲು ದಮಸ್ಕಕ್ಕೆ ಹೋಗ್ತಾ ಇರ್ತಾರೆ, ಅವಾಗ ಎಲ್ಲಿಂದ ವಾಯ್ಸ್ ಬರುತ್ತೆ ಅವನಿಗೆ
ಆತನಿಗೆ ಆಕಾಶದಿಂದನೇ ಬರುತ್ತದು.
ಅಲ್ವಾ?
ಹೌದು.
ಸೊ ಯಹೂದ್ಯರಿಗೆ ಒಂದು ಸೂಚನೆ ಇತ್ತು, ನಮ್ಮ ದೇವರು ಆಕಾಶದಿಂದ ಮಾತಾಡುವಂತ ದೇವರು ಎಂಬುದಾಗಿ.
ಸರಿ ಬ್ರದರ್.
ಸೊ ಇದಕ್ಕೆ ವಾಕ್ಯ ಆದ್ರೆ ಎಲ್ಲಾದ್ರೂ ಇದೆಯಾ ಅಂತ ಕೇಳಿದ್ರೆ ಇದೆ. ವಾಕ್ಯ ಗಮನಿಸೋಣ.
ಸರಿ ಬ್ರದರ್.
ಯೋಹಾನ ಹನ್ನೆರಡನೇ ಅಧ್ಯಾಯ ವಚನ ಇಪ್ಪತ್ತೆಂಟರಿಂದ ಮೂವತ್ತು. ತಂದೆಯೇ, ನಿನ್ನ ಹೆಸರನ್ನು ಮಹಿಮೆ ಪಡಿಸಿಕೋ ಅಂದನು. ಅದಕ್ಕೆ ಮಹಿಮೆ ಪಡಿಸಿದ್ದೇನೆ, ತಿರುಗಿ ಮಹಿಮೆ ಪಡಿಸುವೆನು ಎಂದು ಆಕಾಶವಾಣಿಯಾಯಿತು. ಅಲ್ಲಿ ನಿಂತುಕೊಂಡಿದ್ದ ಜನರು ಅದನ್ನು ಕೇಳಿ ಗುಡುಗಿತು ಅಂದರು. ಇನ್ನು ಕೆಲವರು ದೇವದೂತರು ಇದರ ಸಂಗಡ ಮಾತಾಡಿದನು ಅಂದರು. ಆದರೆ ಯೇಸು ಅವರಿಗೆ, ಈ ಆಕಾಶವಾಣಿ ನನಗಾಗಿ ಆಗಲಿಲ್ಲ, ನಿಮಗಾಗಿ ಆಯಿತು. ಆಮೇನ್.
ಆಮೇಲೆ
ಸೊ ಇಲ್ಲಿ ವಾಕ್ಯ ಗಮನಿಸಿ, ಯೇಸು ಕ್ರಿಸ್ತರು ಭೂಲೋಕದಲ್ಲಿ ನಿಂತುಕೊಂಡು ಮಾತನಾಡಬೇಕಾದ್ರೆ ತಿರುಗಿ ಮಹಿಮೆ ಪಡಿಸುವೆನು ಎಂಬುದಾಗಿ ಬರೆಯಲ್ಪಟ್ಟಿದೆ.
ಹೌದು ಬ್ರದರ್.
ಆಗ ಅಲ್ಲಿ ನಿಂತಿದ್ದವ್ರು ಏನಂತಿದ್ದಾರೆ? ಗುಡುಗಿತು ಅಂತ ಅಲ್ವಾ?
ಹೌದು
ಸೊ ಇನ್ನು ಕೆಲವರು ಏನಂತಾರೆ, ದೇವದೂತರು ಈ ಸಂಗಡ ಮಾತಾಡಿದ್ರು ಅಂತ.
ಹೌದು.
ಆದ್ರೆ ಯೇಸು ಕ್ರಿಸ್ತನ್ ಏನ್ ಹೇಳ್ತಿದ್ದಾರೆ?
ನನಗೋಸ್ಕರ ಎಲ್ಲ ನಿಮ್ಗೋಸ್ಕರ ಆಗಿತ್ತು ಅಂತ ಹೇಳ್ತಾ ಇದ್ದಾರೆ.
ಅದರ ಉದ್ದೇಶ ಏನು? ಯೇಸು ಕ್ರಿಸ್ತನು ಪರಲೋಕದಿಂದ ಬಂದಂತ ಕರ್ತನು ಎಂಬುದಾಗಿ ತಿಳಿಸ್ಬೇಕು ಅವ್ರಿಗೆ.
ಸರಿ ಬ್ರದರ್.
ಇಂದಿನ ದಿನ ತಿಳ್ಕೊಂಡಿರುವಂತದ್ದು ಪಾರಿವಾಳದ ಇಳಿದು ಬಂದಿರುವಂತದ್ದು ಟ್ರಿನಿಟಿ ಸೂಚಿಸೋಕೆ ಅಂತ ತಿಳ್ಕೊಂಡಿದ್ದಾರೆ, ಓಕೆನಾ?
ಸರಿ ಬ್ರದರ್.
ಸೊ ಆದ್ರೆ ಟ್ರಿನಿಟಿಗೆ ನಮಗೆ ಸೂಚಿಸೋಕಲ್ಲ ಪಾರಿವಾಳ ಇಳಿದು ಬಂದಿದ್ದು, ಯೋಹಾನನ್ ಸೂಚಿಸೋಕೋಸ್ಕರ. ಯೋಹಾನ ತೋರಿಸಲ್ಪಡ್ಬೇಕಂತ ಅದಕ್ಕೆ ಬಂದ್ರು. ಆಕಾಶದಿಂದ ವಾಣಿಯಾಗಿರುವಂತದ್ದು ತಂದೆಯೊಬ್ರು ಸಪ್ರೇಟ್ ಇದ್ದಾನೆ ಅನ್ನೋದಕ್ಕಲ್ಲ, ಮನುಷ್ಯ ಕುಮಾರನೇ ಅಲ್ಲಿಂದ ಮಾತಾಡಿರುವಂತದ್ದು ಈತನ ನನ್ನ ಪ್ರಿಯನಾಗಿರೋ ಮಗನು ಅಂತ.
ಓಕೆ ಬ್ರದರ್.
ಯಾಕಂದ್ರೆ ಯೇಸು ಕ್ರಿಸ್ತರು ಪರಲೋಕದಿಂದ ಬಂದ ಕರ್ತನು. ಇದನ್ನ ನಾವು ತಿಳ್ಕೋಬಹುದು ಮೊದಲನೇ.
ಸರಿ ಬ್ರದರ್.
ಈಗ ಮೂರು ವಿಷಯ ನಮ್ಗೆ ಏನ್ ತೋರಿಸ್ತಾ ಇದೆ?
ಮೂರು ಕೂಡ ಒಬ್ಬನೇ ದೇವರು ಅಂತ.
ಒಬ್ಬನೇ ದೇವರು, ಒಂದು ಭೂಮಿಯಲ್ಲಿ ಮಗನಾಗೂ ಇದ್ದಾರೆ, ಪರಲೋಕದಲ್ಲಿದ್ದಾರೆ. ಮಾತನಾಡಿರುವಂತದ್ದು ಮಗನೇ ಪರಲೋಕದಿಂದ.
ಹೌದು.
ಆ ನೀರಿನ ದೀಕ್ಷನ ಆಗ್ಬೇಕಾದ್ರೆ ಪಾರಿವಾಳ ಇಳಿದು ಬಂದಿರುವಂತದ್ದು ಯೋಹಾನ ಸೂಚಿಸೋಕ್ಕೋಸ್ಕರ.
ಓಕೆ.
ಸೊ ಇವೆಲ್ಲವೂ ಕೂಡ ಒಬ್ಬನೇ ದೇವರು ಹಲವಾರು ಕಾರ್ಯಗಳನ್ನು ಮಾಡಿರುವಂತದ್ದು ಎಂಬುದಾಗಿ ಸತ್ಯವೇದ ವಾಕ್ಯಕ್ಕೆ ವಾಕ್ಯವೇ ಸಾಕ್ಷಿ ಬದ.
ಸರಿ ಬ್ರದರ್.
ಯಾಕಂದ್ರೆ ನಾವು ಯೆಶಾಯನ ಗ್ರಂಥ ಇಪ್ಪತ್ತೆಂಟರಿಂದ ಹತ್ತನೇ ವಚನವನ್ನು ಗಮನಿಸಬೇಕಾದ್ರೆ ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಅಂತ ಬರೆಯಲ್ಪಟ್ಟಿದೆ ಅಲ್ವಾ? ಅದೇ ಯೆಶಾಯ ಮೂವತ್ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನ ಗಮನಿಸಬೇಕಾದ್ರೆ ಇವೆಲ್ಲವೂ ಜೊತೆ ಜೊತೆಯಾಗಿರುವವು ಎಂಬುದಾಗಿ ಬರೆಯಲ್, ಯಾವ ಒಂಟಿಯಾಗಿಲ್ಲ, ಎಲ್ಲ ಜೊತೆ ಜೊತೆ. ಅದು ದೇವರಾತ್ಮನೇ ಕೂಡಿಸ್ತಾರೆ. ಸೊ ಕೂಡಿಸ್ಕೊಟ್ಟಿದ್ದಾರೆ ನಮ್ಗಿಲ್ಲಿ. ಅಲ್ಲಿ ಯಾವ ಸಮಯದಲ್ಲಿ ಯಾಕೆ ಯಾರಿಗೆ ಸೂಚನೆಗೋಸ್ಕರ ಬರೆಯಲ್ಪಟ್ಟಿದೆ ಅನ್ನುವಂಥದ್ದು ನಾವು ಗಮನಿಸೋದಾದ್ರೆ ಅದು ಯಾರಿಗೆ?
ಯೋಹಾನನಿಗೆ.
ಯೋಹಾನನ್ಗೆ ಸೂಚಿಸೋಕೋಸ್ಕರ, ಅಲ್ಲಿದ್ದಂಥ ಜನರಿಗೆ ತೋರ್ಸಿಕ್ಕೋಸ್ಕರ ಇಲ್ಲಿ ಆ ಕಾರ್ಯ ನಡೆದಿರುವಂಥದ್ದೇ ಹೊರತು ಟ್ರಿನಿಟಿ ಸೂಚಿಸೋದಿಕ್ಕಲ್ಲ ಅನ್ನುವಂಥದ್ದು ಸತ್ಯವೇದ ನಮ್ಗೆ ತಿಳಿಸಿದ್ದೆ ಬದ.
ಅರ್ಥ ಆಯ್ತು ಬ್ರದರ್.
ಮತ್ತೇನಾದ್ರು ಸಂದೇಹ ಇರೋದಾದ್ರೆ ಕೇಳಬಹುದು.
ಇಲ್ಲಿವರೆಗೂ ನಾವು ತಿಳ್ಕೊಂಡಿದ್ದೇನಂತಂದ್ರೆ ತಂದೆ ಬೇರೆ ಇದ್ದಾನೆ, ಮಗ ಬೇರೆ ಇದ್ದಾನೆ, ಪವಿತ್ರಾತ್ಮ ಬೇರೆ ಇದ್ದಾನೆ ಎಂಬುದಾಗಿ ನಾ ನಾನ್ ತಿಳ್ಕೊ ನಾವು ತಿಳ್ಕೊಂಡಿದ್ದು. ಆದ್ರೆ ಈ ವಾಕ್ಯದ ಮುಖಾಂತರ ನಮ್ಗೆ ಏನ್ ತಿಳಿತು ಅಂತಂದ್ರೆ ಒಬ್ಬನೇ ದೇವರು ಅಂದ್ರೆ ಈ ಲೋಕದಲ್ಲಿ ಬಂದಾಗ ಕೆಲವೊಂದು ದೇವರ ಆ ದೇವರು ಜನರಿಗೆ ತಿಳಿಸ್ಬೇಕಾಯ್ತು, ಅದ್ರ ಮುಖಾಂತರ ಅವ್ರೇನ್ ಮಾಡಿದ್ರು, ಹಲವಾರು ರೀತಿಯಲ್ಲಿ ಅವರು ಚೋರ್ಸ್ಕೊಟ್ರು ಅಂತ ಈಗ ನನಗೆ ಅರ್ಥ ಆಯ್ತು ಬ್ರದರ್. ಇದೆಲ್ಲ ಒಬ್ಬನಿಗೆ ಒಬ್ಬನಿಗೆ ಸೇರಿದ್ದು, ಅಂದ್ರೆ ಒಬ್ಬನೇ ದೇವರು ನಮ್ಗೆ ಅಂತ ಇದ್ರ ಮುಖಾಂತರ ನನ್ಗೆ ಗೊತ್ತಾಯ್ತು ಬ್ರದರ್. ಇನ್ನೂ ಒಂದು ನನಗೆ ಏನು ಡೌಟ್ ಅಂತಂದ್ರೆ, ಆ ಯೇಸು ಸ್ವಾಮಿ ಏನ್ ಹೇಳ್ತಾರೆ ಅಂತಂದ್ರೆ ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯದಲ್ಲಿ ಇಪ್ಪ ನಲವತ್ತ ಆರನೇ ವಚನದಲ್ಲಿ ಅಲ್ಲಿ ಹೇಳ್ತಾರೆ, ನನ್ನ ದೇವರೇ ನನ್ನ ದೇವರೇ ಆ ಯಾಕೆ ನನ್ನ ಕೈ ಬಿಟ್ಟೆ ಅಂತ ಆ ಶಿಲ್ಬೆ ಮೇಲೆ ಅದು ಹೇಳ್ತಾರೆ ಬ್ರದರ್. ಆ ವಾಕ್ಯವನ್ನು ಓದುವಾಗ ಆ ನನಗೂ ಕೂಡ ಅದು ಡೌಟ್ ಇದೆ, ಯಾಕೆ ನನ್ನ ದೇವರೇ ನನ್ನ ದೇವರೇ ಅಂತ ಅವರು ಹೇಳಿದ್ರು, ನನಗೂ ಡೌಟ್ ಇದೆ. ಮತ್ತೆ ಇತರ ನೋಡ್ತಾ ಇರೋರ್ಗು ಅವ್ರಿಗೂ ಕೂಡ ಕೆಲವೊಂದು ಡೌಟ್ ಇದೆ ಬ್ರದರ್. ಅದಕ್ಕೆ ನೀವ್ ಏನ್ ಹೇಳ್ತೀರಾ ಬ್ರದರ್?
ಖಂಡಿತ ಬರ್ತಾರೆ. ಈಗ ಮತ್ತಾಯನ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ನಲವತ್ತಾರನೇ ವಚನದಲ್ಲಿ ನನ್ನ ದೇವರೇ ನನ್ನ ದೇವರೇ ಎಂಬುದಾಗಿ ಯೇಸು ಕ್ರಿಸ್ತರು ಕೂಗಿ ಪ್ರಾಣವನ್ನು ಬಿಡ್ತಾರೆ ಅಲ್ವಾ?
ಹೌದು ಬ್ರದರ್, ಹೌದು ಬ್ರದರ್.
ಸೊ ಖಂಡಿತ ಅದ್ರ ಬಗ್ಗೆ ನಾವು ಮುಂದೆ ಬರುವಂತ ಭಾಗದಲ್ಲಿ ಗಮನಿಸಿ ತಿಳಿದುಕೊಳ್ಳೋಣ. ಆ ವಾಕ್ಯದ ರಹಸ್ಯ ಏನು, ಯಾಕೆ ಅಲ್ಲಿ ನನ್ನ ದೇವರು ನನ್ನ ದೇವರು ಎಂಬುದಾಗಿ ಕೂಗಿದರು ಎಂಬುದನ್ನು ನಾವು ತಿಳ್ಕೊಳ್ಳೋಣ ಬ್ರದರ್.
ಸರಿ ಬ್ರದರ್, ತುಂಬಾ ಸಂತೋಷ ಬ್ರದರ್. ಇಲ್ಲಿ ತನಕ ದೇವರ ಆತ್ಮನು ನಿಮ್ಮನ್ನ ಮರೆಮಾಚಿ ಅನೇಕ ರಹಸ್ಯಗಳನ್ನ ದೇವರ ವಾಕ್ಯಗಳ ಮುಖಾಂತರ ನಮ್ಗೆ ತಿಳಿಸ್ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಅದೇ ಮತ್ತಾಯ ಮೂರನೇ ಅಧ್ಯಾಯದಲ್ಲಿ ಆ ಹದಿನಾರು ಹದಿನೇಳು ಪ್ರಕಾರ ನಮ್ಗೆ ಅನೇಕ ರಹಸ್ಯ ಅದು ಅದರಲ್ಲಿರುವಂತ ಗೂಢಾರ್ಥಗಳನ್ನ ತಿಳಿಸ್ಕೊಟ್ಟಿದ್ದೀರಾ.
ಸ್ತೋತ್ರ. ಆಮೇನ್
ಆ ನಿಮ್ಗೆ thanks brother. ಅದೇ ರೀತಿಯಲ್ಲಿ ಯೇಸು ಕ್ರಿಸ್ತನಿಗೆ ವಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಅನೇಕ ವಿಷಯಗಳನ್ನು ಅದನ್ನ ತಿಳಿಸ್ಕೊಟ್ಟಂತ ನಾನು ಕಲಿತು ಮತ್ತೆ ನನ್ನ ಸಹೋದರ ಸಹೋದರಿಗಳು ಯಾರೆಲ್ಲ ಹುಡುಕ್ತಾ ಇದ್ರೆ ಅದನ್ನ ಆ ಅವರು ತಿಳ್ಕೊಳ್ಳಿಕ್ಕೆ ಸಹಾಯ ಮಾಡಿದ್ದಾನೆ. ಎಲ್ಲ ದೇವರಿಗೆ ಸ್ತೋತ್ರ, ದೇವರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತೆ ಯೇಸು ಕ್ರಿಸ್ತನೇ ನಾಮದಲ್ಲಿ ಆಮೇನ್.
ಆಮೇನ್. ತುಂಬಾ thank you brother.
ತುಂಬಾ ಧನ್ಯವಾದ.
ಇದುವರೆಗೂ ಸಹೋದರಗಳನ್ನ ಮರೆಮಾಚಿ ದೇವರ ಆತ್ಮನು ಮತ್ತಾಯ ಮೂರನೇ ಅಧ್ಯಾಯ ಹದಿನಾರು ಹದಿನೇಳು ವಾಕ್ಯಗಳಿರುವ ರಹಸ್ಯಗಳನ್ನ ನಮಗೆ ತಿಳಿಸಿಕೊಟ್ಟದಕ್ಕಾಗಿ ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಾಯ ಇಪ್ಪತ್ತೇಳನೇ ಅಧ್ಯಾಯ ನಲವತ್ತಾರರ ವಾಕ್ಯಗಳಿರುವಂತಹ ರಹಸ್ಯಗಳನ್ನ ತಿಳಿದುಕೊಳ್ಳೋಣ. ಈ ಸಂಚಿಕೆಯಲ್ಲಿ ಇದ್ದಂತಹ ಎಲ್ಲ ವಾಕ್ಯಗಳ ಯಾವುದಾದರೂ ಸಂದೇಹವಿದ್ದರೆ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ನೀವು ಕರೆ ಮಾಡಿ ತಿಳಿಸಬಹುದು, ಅಥವಾ ವಾಟ್ಸಪ್ ನಲ್ಲಿ ಸಂದೇಶಗಳನ್ನು ಕಳಿಸಿ ವಾಕ್ಯದ ವಿವರಗಳನ್ನು ತಿಳಿದುಕೊಳ್ಳಬಹುದು. ನೀವೆಲ್ಲರೂ ಈ ಸಂಚಿಕೆಯಲ್ಲಿ ಭಾಗವಹಿಸೋದಕ್ಕಾಗಿ ನಿಮ್ಮೆಲ್ಲರಿಗೂ ನಾವು ವಂದನೆಗಳನ್ನು ಸಲ್ಲಿಸ್ತಾ ಕರ್ತನಾದ ಯೇಸು ಕ್ರಿಸ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಆಮೇನ್.